G M M News Kannada.
ಬಣ್ಣಗಳಿರುವಂತಹ ಧ್ವಜ ಅಂತಾರೆ. ಇದು ಕೇಸರಿ, ಇದು ಬಿಳಿ, ಇದು ಹಸಿರು. ಇದನ್ನ ಹುಬ್ಬಳ್ಳಿಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಗರಗ ಅನ್ನೋ ಊರಲ್ಲಿ ಈ ಮೂರು ಬಣ್ಣದ ಧ್ವಜವನ್ನು ಬಟ್ಟೆಯನ್ನು ತಯಾರಿಸ್ತಾರೆ. ಮೊದಲು ಕೆಂಪು ಬಣ್ಣ, ಕೇಸರಿ ಬಣ್ಣ, ಬಿಳಿ ಬಣ್ಣ, ಹಸಿರು ಬಣ್ಣ ವಸ್ತ್ರ ಬಟ್ಟೆಯನ್ನು ಮಾತ್ರ ತಯಾರಿಸ್ತಾರೆ. ಈ ಬಟ್ಟೆಯನ್ನು ಹುಬ್ಬಳ್ಳಿಯ ಬೆಂಡಿಗೇರಿ ಅನ್ನೋ ಊರಿಗೆ ಎತ್ಕೊಂಡು ಬರ್ತಾರೆ. ಅಲ್ಲಿ ಈ ಮೂರನ್ನು ಪೋಣಿಸ್ತಾರೆ. ನಿಮ್ಮಂಥ ಮಹಿಳೆಯರು ಜಾಸ್ತಿ ಅಲ್ಲಿ ಖಾದಿ ಗ್ರಾಮೋದ್ಯೋಗದಲ್ಲಿ ಇದೇ ಕೆಲಸನೇ. ಇವರು ಮೂರನ್ನು ಪೋಣಿಸಿ ಸೈಡಲ್ಲಿ ಗೋಧಿ ಬಣ್ಣದ ವಸ್ತ್ರವನ್ನು ತಗೊಂಡು ಮಧ್ಯದಲ್ಲಿ ಒಂದು ದಾರ ಹಾಕಿ ಮತ್ತೆ ಪೋಣಿಸ್ತಾರೆ. ಇದನ್ನು ಹೊಲಿತಾರೆ. ಹೊಲೆದು ಮೇಲ್ಗಡೆ ಕಡ್ಡಿ ಹಾಕ್ತಾರೆ. ಕಡ್ಡಿ ಏನು ಕಡ್ಡಿ ಅದು? ಏನ್ರದ್ದು? ಸಾಲ ಮರಗಳ ಸಾಲ ಮರ ಅನ್ನೋ ಮರದ ಕಡ್ಡಿ ಈ ಕಡ್ಡಿ. ಇದು ದಾರ ಬಂದು ಮಾಮೂಲಿ ನಾವು ಕತಾಳ್ನರ ದಾರ ಇದೆಯಲ್ಲ, ಹಗ್ಗ ನೂಲು ದಾರ ಕತಾಳದ ಅಲ್ಲ, ಇದು ಸೆಣಬು ದಾರ. ಇದು ಇಷ್ಟು ಮೂರು ಪೋಣಿಸಿ ಇದನ್ನು ಒಂದು ಬ್ಯಾಚ್ ನಂಬರ್ ಸೀಲ್ ಇಲ್ಲಿದೆ ನೋಡಿ, ಸೈಡಲ್ಲಿ ಬಾರ್ಡ್ರಲ್ಲಿ ಇರುತ್ತೆ seal, I S I mark seal ಹಾಕಿ ಆ ಬ್ಯಾಚ್ ನಂಬರ್ ಕೊಟ್ಟು ನೂರ ನಲವತ್ತೊಂದು ಪರೀಕ್ಷೆಗಳು ಮಾಡಿ ಹೊರಗಡೆಗೆ ಬರ್ತದೆ. ಇಲ್ಲಿ ಡಬಲ್ ಹಾಕಿರ್ತಾರೆ, ಇಲ್ಲಿ ಡಬಲ್ ಹಾಕಿರ್ತಾರೆ, ಇಲ್ಲಿ ಡಬಲ್ ಹಾಕಿರ್ತಾರೆ, ಇಲ್ಲಿ ಡಬಲ್ ಹಾಕಿರ್ತಾರೆ. ಗಾಳಿಗೆ ಹರಿದೋಗ್ದಿರ ಇರಲಿ ಅಂತ, ಈ ದಾರ ಇದು ಗ್ರಿಪ್ ಸಿಗಲಿ ಅಂತೇಳಿ ಈ ಕಡ್ಡಿ ಹಾಕಿರೋದು. ಇದು ಜಿರ್ಕ ನಾಟ್ ಹಾಕೋದಕ್ಕೆ ಇರಲಿ ಅಂತ ಇದು ಮಾಡಿರೋಂಥದ್ದು. ಇದು ಧ್ವಜ. ಯಾವಾಗ ಈ ಧ್ವಜ ಆಗಿತ್ತು ಅಂದರೆ ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡನೇ ತಾರೀಕು ಅಧಿಕೃತವಾಗಿ ಈ ಧ್ವಜಕ್ಕೆ ಅನುಮತಿ ಬಂದಿದ್ದು. ಅದನ್ನು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ನಾವು ಪ್ರಪ್ರಥಮ ಬಾರಿಗೆ ಆರಿಸಿದ್ವಿ ಈ ಧ್ವಜ. ಈ ಧ್ವಜವನ್ನು ನಾವು ಸ್ವತಂತ್ರ ಬಂದಿದ್ದು ಹದಿನೈದು ಅಂತೀವಿ. ಹನ್ನೆರಡು ಗಂಟೆ ಐದು ನಿಮಿಷ ಆಗಿರೋದಕ್ಕೆ ಸ್ವತಂತ್ರ ಬಂದಿದ್ದು ಹದಿನೈದು ಅಂತ ಹೇಳ್ತೀವಿ. ಆ ನಟ್ ಆ ನಿಟ್ಟಿನಲ್ಲಿ ಆವತ್ತಿಂದ ಇದುವರೆಗೂ ಈ ಧ್ವಜವನ್ನು ಆರಿಸ್ಕೊಂಡು ಬರ್ತಾ ಇದ್ದೇವೆ. ಇದರ ಅನುಪಾತ ಎಷ್ಟು? ಶಾಲಾ ಕಾಲೇಜು ಕಚೇರಿಗಳಲ್ಲಿ ಮೂರು ಅಡಿ ಉದ್ದ, ಎರಡು ಅಡಿ ಅಗಲ ಈ ಧ್ವಜವನ್ನು ನಾವು ಆರಿಸ್ತಾ ಇದ್ದೇವೆ. ಇದು ಇರೋದು ಅಷ್ಟೇ ಅನುಪಾತ, ಮೂರು ಅಡಿ ಉದ್ದ, ಎರಡು ಅಡಿ ಅಗಲ. ಹಾಗಾದರೆ ಈ ಧ್ವಜಕ್ಕೆ ಎಷ್ಟು ಕಂಬ ಇರಬೇಕು? ಮೂರೆರಡ್ಲ ಮೂರೆರಡ್ಲ ಆರು, ಆರು ಮೂರ್ಲ ಹದಿನೆಂಟು. ಒಂದು ಬೋರ್ ಲೆಂತ್ ಎಷ್ಟಡಿ ಇರುತ್ತೆ? ಇಪ್ಪತ್ತಡಿ ಇರುತ್ತೆ. ನಮಗೆ ಬೇಕಾಗಿರೋ ಅನುಪಾತ ಎಷ್ಟು? ಮೂರೆರಡು ಆರು, ಆರು ಮೂರ್ಲ ಹದಿನೆಂಟು. ಒಂದು ಬೋರ್ ಲೆಂತ್ ಕಂಬ ತಕೊಂಡು ಎರಡು ಅಡಿ ಭೂಮಿ ಒಳಗಡೆ ಹಾಕಿ ಇನ್ನು ಹದಿನೆಂಟು ಅಡಿ ಮೇಲೆ ಇರೋನ್ಗೆ ವ್ಯವಸ್ಥೆ ಮಾಡ್ಕೋಬೇಕು. ಸಮತಟ್ಟಾಗಿರ್ತಕ್ಕಂಥ ಧ್ವಜ ಕ್ಷೇತ್ರದಲ್ಲಿ ಹಳ್ಳ ದಿನ್ನೆಗಳು, ಕಸ ಕಡ್ಡಿ ಇಲ್ಲದೆ ಇರ್ತಕ್ಕಂಥದ್ದು, ಬಿಳಿ ಬಣ್ಣವನ್ನು ಆ ಒಂದು ಕಂಬಕ್ಕೆ ಕೆಳಗಡೆ ಇರುವ ಮೆಟ್ಲು ಹಾಕಿರ್ತಾರೆ. ಕೇಸರಿ ಬಿಳಿ ಹಸಿರು ಮೆಟ್ಲಿಗೆ ಹಾಕಬಾರ್ದು.
ಧ್ವಜ ಕಲ್ಪನೆ, ತುಳಿತಾರೆ ಮಕ್ಕಳು, ಆಟ ಆಡ್ತಾರೆ ಅದ್ರ ಮೇಲೆ. ಹಾಗಾಗಿ ಶಾಂತಿ ಅಂತ ತೋರಿಸೋ ಸಂಕೇತದ ಬಣ್ಣವನ್ನು ಹಾಕೋಬೇಕು. ಈ ಧ್ವಜವನ್ನು ಶಾಲಾ ಕಾಲೇಜು ಕಚೇರಿಗಳಲ್ಲಿ ಆರಿಸುವಂಥದ್ದು. ತಾಲೂಕು ಕೇಂದ್ರ ಕಚೇರಿಗಳಲ್ಲಿ ನಾಲ್ಕು ಅಡಿ ಉದ್ದ, ಮೂರುವರೆ ಅಡಿ ಅಗಲ ಇರುವಂತಹ ಧ್ವಜವನ್ನು ತಾಲೂಕು ಕೇಂದ್ರ ಕಚೇರಿಯಲ್ಲಿ ಆರಿಸ್ತಾರೆ. ಜಿಲ್ಲಾ ಕೇಂದ್ರ ಕಚೇರಿಯಲ್ಲಿ ಆರು ಅಡಿ ಉದ್ದ, ನಾಲ್ಕು ಅಡಿ ಅಗಲ ಇರುವಂತಹ ಧ್ವಜವನ್ನು ಆರಿಸ್ತಾರೆ. ಇದು ಧ್ವಜದ ಒಂದು ಮಾಹಿತಿ. ಇದನ್ನು ಹಾಗಾದ್ರೆ ನಾವು ಹೆಂಗೆ ಕಟ್ಟಬೇಕು, ಆರೋಹಣ ಹೆಂಗೆ ಮಾಡಬೇಕು, ಅವರೋಹಣ ಹೆಂಗೆ ಮಾಡಬೇಕು ಅನ್ನೋದು. ಈಗಪ್ಪ, ಕೇಸರಿ ಎತ್ತಿ ಬಿಳಿ ಮೇಲೆ ಹಾಕ್ಬೇಕು, ಟೈಟ್ಗೆ ಇಟ್ಕ. ಹಸಿರು ಬಣ್ಣ ಬಿಳಿ ಮೇಲೆ ಹಾಕ್ಬೇಕು ಕೆಳಗಡೆಗೆ. ಈ ತರ ತಿರ್ಸ್ಕೋಬೇಕು. ನಾವು ಕೆಳಗಡೆ ನೋಡಿದ್ರೆ ಯಾವ ಬಣ್ಣ ಕರ್ತ ಕಾಣಿಸ್ತದೆ? ಮೇಲೆ ಹಾಕಿದ್ರೆ ಕೇಸರಿ ಬಣ್ಣ, ಬಿಳಿ ಬಣ್ಣ ಮಧ್ಯದಲ್ಲಿ ಇರೋಂಗೆ ಹಾಕೋಬೇಕು, ಕಾಣಿಸ್ಬಾರ್ದು ಅದು. ಹಾ ಏನಾದ್ರೂ ಸೊಕ್ಕು ಬಂದಿದ್ರೆ ಇದನ್ನ ವಾಶ್ ಮಾಡಂಗಿಲ್ಲ, ಮತ್ತೆ ಎಲ್ಲದರಲ್ಲಿ ಸೊಂಟದಿಂದ ಕೆಳಗಡೆ ಇಳಿಸಂಗಿಲ್ಲ. ಸೊಕ್ಕು ಏನಾದ್ರೂ ಬಂದಿದ್ರೆ ಕೈಯಲ್ಲಿ ಹಿಂಗೆ ಐರನ್ ಮಾಡ್ಕೊಳ್ಳಿ. ಸಾರ್ ಹೂಗ್ಳು ಹಾಕ್ಬೋದಾ ಸರ್? ಹೂಗ್ಳು ಹಾಕ್ಬಾರ್ದು. ಯಾಕೆ?
ಕಲೆ ಆಗುತ್ತೆ.
ನಿಂದೋಗ್ಬಿಟ್ಟು ಆ ಹೂಗಳ ಬಣ್ಣ ಬಟ್ಟೆಗಾಗುತ್ತೆ. ಕಳೆ ಆಗಿರ್ತಕ್ಕಂಥ ಕೊಳೆ ಆಗಿರ್ತಕ್ಕಂಥದನ್ನ ವಾಶ್ ಮಾಡಬಾರ್ದು, ನೀರಿನಲ್ಲಿ ನೆನೆಸಬಾರದು. ಆ ಉದ್ದೇಶದಿಂದ ಭಾರತೀಯ ಧ್ವಜ ಸಂಹಿತೆ ಎರಡು ಸಾವಿರದ ಎರಡು ಭಾಗ ಮೂರು ಅನುಚ್ಛೇದ ಒಂದು ಎರಡು ಇಷ್ಟು ಎರಡು ಬಾರ್ ಒಂಬತ್ತರಂತೆ ಧ್ವಜದಲ್ಲಿ ಹೂಗಳಾಕೋದನ್ನ ಅಲಂಕರಿಸುವುದನ್ನ ನಿಷೇಧಿಸಿದೆ. ಆ ನಿಟ್ಟಿನಲ್ಲಿ ಹಾಕ್ಬಾರ್ದು. ಹಾಗಾದ್ರೆ ಎಂಥದ್ದು ಹಾಕ್ಬೇಕು ಸರ್? ದೊಡ್ಡ ದೊಡ್ಡ ಕಡೆ ಎಲ್ಲ ಹಾಕಿರ್ತಾರಲ್ಲ ಸರ್, ಪ್ಲಾಸ್ಟಿಕ್ ಕಲರ್ ಪೇಪರ್ಗಳನ್ನ ಕಟ್ ಮಾಡಿ ಅದರಲ್ಲಿ ಹಾಕಿರ್ತಾರೆ.
ಪ್ಲಾಸ್ಟಿಕ್ ಬರೀ ಪೇಪರ್, ಪ್ಲಾಸ್ಟಿಕ್ ನಿಷೇಧ,
ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ನಿಷೇಧ.
ಆದ್ರಿಂದ ಪೇಪರ್ ಕಲರ್ ಪೇಪರ್.
ಆದ್ರಿಂದ ಪೇಪರ್ ಹಾಕಿದ್ರು ತಪ್ಪೇನೆ, ನೆಂದೋದ್ರೆ ಅದು ಶೇಡ್ ಆಗುತ್ತೆ. ಹಾಗಾಗಿ ಅರಳಲಿ ಅಂತ ಹೇಳ್ಬಿಟ್ಟು ಅವರು ಏನೋ ಒಂದು ಅಭಿಮಾನ ಗೌರವ ಸಂತಸದಿಂದ ಹಾಕುವಂಥದ್ದು. ಈಗ ಈ ಥರ ನಾವು ಮಡಚಿದ್ದೇವೆ. ಈಗ ಅದನ್ನ ಮೂರು ಬಣ್ಣನ ಮಡಚಿದ್ವಿ. ಇದನ್ನು ಫೋಲ್ಡಿಂಗ್ ಮಾಡಬೇಕು. ಯಾವ ಥರ ಅಂದರೆ ಸೀರೆ ನೆರಿಗೆಯನ್ನು ಮಡಿಸಿದಂಗೆ ಮಡಚಬೇಕು. ಹಿಂಗೆ ಮಡಚಿದ್ದೀವಿ. ಬನ್ನಿ ಸರ್, ಈಗ ಟೋಪಿ ಅಲ್ರಿ ಗುರು ಸರ್. ನೂಲು ದಾರವನ್ನ ತಕೊಂಡು ಒಂದು ರಾತ್ರಿ ನೀರಿನಲ್ಲಿ ಬಕೆಟಲ್ಲಿ ನೆನೆಸಿ ಬಿಸಿಲಿಗೆ ಹಾಕಿ ಮಕ್ಕಳು ಯಾರನ್ನ ಇದ್ರೆ ಉಯ್ಯಾಲೆ ಆಡಿಸಿ ಕಟ್ಕೊಂಡ್ರೆ ನಾವು ಹೇಳ್ದಂಗೆ ದಾರ ಕೇಳ್ತದೆ. ಇಲ್ಲ ಅಂದರೆ ಅದು ಹೊಸ ದಾರ ಆದರೆ ಆದಷ್ಟು ಕದೆ ಮಡ್ಚ್ಕೊಂಡು ಮಡ್ಚ್ಕೊಂಡು ಹೋಗ್ತದೆ, ಅದು ನಮ್ಮ ಮಾತು ಕೇಳಲ್ಲ. ಹಾಗಾಗಿ ಅದನ್ನ ಆ ಥರ ಮಾಡಬೇಕು. ಮಾಡಿದ್ರೆ ಚೆನ್ನಾಗಿರುತ್ತೆ. ಯಾವ ಥರ ಕಟ್ಟಬೇಕು ಅನ್ನೋದು ಗೊತ್ತಾಗುತ್ತೆ, ಕಿತ್ತೋಗಲ್ಲ. ಎಸ್, ಈಗ ರಿಂಗಲ್ಲಿ ನಾವು ದಾರ ಹಾಕಿದ್ದೇವೆ. ಯಾವ ತುದಿಯನ್ನ ಯಾವ ಧ್ವಜದಲ್ಲಿ ಕಟ್ಟಬೇಕು ಅಂತ ನಮಗೆ ಗುರುತು ಏನಂದ್ರೆ ಚಿಹ್ನೆ ಇದೆಯಲ್ಲ ಸಾಲ ಮರಗಳದ್ದು, ಇದು ಮುಖ್ಯ. ಎರಡು ದಾರ ಹಿಡ್ಕೊಂಡು ಬಲಭಾಗದಲ್ಲಿ ಬಂದಿರತಕ್ಕಂಥ ದಾರವನ್ನ ಈ ಕಡ್ಡಿಗೆ ಕಟ್ಟಬೇಕು. ಆಟ್ ತಮ್ ಬಿಂದಿಗೆ ಜಾರ್ ಗಂಟು ಹಾಕ್ತಿವಲ್ಲ ಆ ತರ ಗಂಟು ಹಾಕ್ಬೇಕು. ಬಲಭಾಗದಲ್ಲಿರೋ ದಾರವನ್ನ ಕಡ್ಡಿಗೆ ಕಟ್ಟಬೇಕು.
ಇವಾಗ ಬಿಂದಿಗೆ ಕೊಕ್ಕೆ ಹಾಕಿ ಮಾಡೋರ ಇಲ್ವೇ?
ಬಲಭಾಗದಲ್ಲಿ ಬಂದಿರೋ ದಾರವನ್ನ ಬಲಭಾಗದಲ್ಲಿ ಬಂದಿರೋ ದಾರವನ್ನ ಮೇಲೆ ಕಟ್ಟಿದ್ವಿ.
ಅದು ಟ್ರೈನಿಂಗ್ ಕೊಡ್ಬೇಕು ಇನ್ಮೇಲೆ.
ಎಡಭಾಗದಲ್ಲಿ ಬಂದಿರೋ ದಾರವನ್ನ ಕೆಳಗಡೆ ಇದಕ್ಕೆ ಕಟ್ಟಬೇಕು. ಇದನ್ನ ಆಟ್ ತಮ್ ಗಂಟಿಗೆ ಆಟ್ ತಮ್ ಅಂತಾರೆ, ಇದನ್ನ ನಾಟ್ ತಮ್ ಅಂತಾರೆ. ಕೆಳಗಡೆ ಕಟ್ಟಿರೋ ದಾರವನ್ನೇ ತಕೋಬೇಕು. ಕೆಳಗಡೆ ಕಟ್ಟಿರೋ ದಾರವನ್ನು ತಕೊಂಡು ಬಾವುಟ ಹಿಮ್ಮುಖದಲ್ಲಿ ಮಡಚಬೇಕು. ಹಿಂಗೆ ಹಿಂಗೆ ಮಡಚಿದೀವಿ. ಮಡಚಿದ್ಮೇಲೆ ಇದನ್ನ ಒಂದು ಸುತ್ತು ಹಾಕ್ರಿ, ಒಂದು ಸುತ್ತು ಹಾಕಿದ್ವಿ, ಇನ್ನ ಒಂದು ಸುತ್ತು ಹಾಕ್ರಿ. ಹಿಂಗೆ ಮಡಚಿದೀವಲ್ಲ, ಈ ಮಡಚಿರೋ ಹಿಂಭಾಗದಲ್ಲಿ ಮೇಲ್ಗಡೆಯಿಂದ ಕೆಳಗಡೆಗೆ ಸಿಕ್ಸಿ ಈ ದಾರವನ್ನ ಮಡಚಿದ್ರೆಲ್ಲ ಜಾಸ್ತಿ ಮಡಚಬಾರ್ದು. ಜಾಸ್ತಿ ಮಡಚಿದ್ರೆ ಈ ಕೊಂಡಿಗೆ ಏನಾದರೂ ಹಿಂಗೆ ಲೂಸ್ ಇದ್ದು ಇದಕ್ಕೆ ತಗಲಾಕೊಂಡ್ರೆ ಅರಳಲ್ಲ ಇದು. ಇದನ್ನ ಇಶ್ ಇಷ್ಟೇ ಬಾವುಟ ಎಷ್ಟಿದೆ ಅಷ್ಟು ಒಳಗಡೆನೆ ಮಡಚಿರ್ಬೇಕು. ಸುತ್ತಿದ್ದಾದ್ಮೇಲೆ ಹಿಮ್ಮುಖವಾಗಿ ಈ ಥರ ಜಿರ್ಕವನ್ನ ಎಳೆದಿರ್ಬೇಕು. ಈಗ ಮೇಲೆ ಹೋಗ್ಬೇಕಂದ್ರೆ ಎಡಗಡೆ ಕಟ್ಟಿರ್ತೀವಲ್ಲ ಅದನ್ನೇ ಮೇಲಕ್ಕೆ ಎಳಿಬೇಕು. ಈ ದಾರವನ್ನ ಹಿಂಗೆ ಕಟ್ಟಿದೀವಿ, ಗೆಸ್ಟ್ ಬರೋರು ಕಾಯಬೇಕು. ಈ ದಾರವನ್ನ ಹೊರಗಡೆಯಿಂದ ಒಳಕ್ಕೆ ಹಾಕಬೇಕು, ಟೈಟ್ ಬರುತ್ತೆ ಎಳೆದರೆ. ದಾರ ಕಂಬ ಎಷ್ಟಿರುತ್ತೆ ಕಂಬದ ಎರಡರಷ್ಟು ದಾರ ಇರಬೇಕು. ಕಟ್ಟಿ ನಾವು ಸಿದ್ಧತೆ ಆಗಿದ್ವಿ. ಅತಿಥಿಗಳು ಬಂದ್ಬಿಟ್ರು.
ಹಾಂ, ಎಸ್. ಈ ವಸ್ತ್ರ ಬಾವುಟವನ್ನು ಬಿಚ್ಚಿದ ಮೇಲೆ ಅಥವಾ ಎತ್ತಿರುವಾಗ ಬ್ಲೂ ಬಣ್ಣದ, ನೀಲಿ ಬಣ್ಣದ ಒಂದು ಬ್ಯಾಗಲ್ಲಿ ಇಟ್ಕೋಬೇಕು. ಯಾಕೆ ಅಂದರೆ ಬೇರೆ ಬಣ್ಣದ್ದಾದರೆ ಟ್ರಾನ್ಸ್ಫರ್ ಆಗುತ್ತೆ, ಕಾಣಿಸುತ್ತೆ ಇದು ಇಂಥ ಕಲರ್ದೆ ಅಂತ, ಒಳಗಡೆ ಏನಿದೆ ಅನ್ನೋದು. ಹಾಗಾಗಿ ನೀಲಿ ಒಂದು ಬ್ಯಾಗನ್ನು ಸರಿ ಮಾಡ್ಕೊಂಡು ಅದರಲ್ಲಿ ಇಟ್ಕೊಳ್ಳೋದು ಸೂಕ್ತ ನಿಯಮ ಪದ್ಧತಿ. ಎಸ್, ಇಟ್ಕೊಳ್ಳಿ ಮೇಡಮ್. ಈಗ ರೆಡಿ ಇದೆ. ಈಗ ಅತಿಥಿಗಳು ಬಂದು ಸಿದ್ಧರಾಗಿದ್ದಾರೆ. ಈಗ ಹೋಗಿ ಅವ್ರನ್ನ ಕರ್ಕೊಂಡು ಬಂದು ರಾಷ್ಟ್ರಧ್ವಜ ನಾವು ಕೈಗೆ ಬಿಚ್ಚಿಕೊಟ್ಟು ರಾಷ್ಟ್ರೀಯ ಸಲಾಮಿ ದೇಗ ಸಲಾಮಿಯಾಮ್ ದೇಗೆ ರಾಷ್ಟ್ರೀಯ ಶುರುಕ ಎಲ್ಲರೂ ಸಾವ್ಧ. ಜೈ ಹಿಂದ್ ಮೇಡಮ್. ಈ ದಿನದ ಧ್ವಜಾರೋಹಣವನ್ನ ತಾವು ತಮ್ಮ ಅಮೃತಹಸ್ತದಿಂದ ನಡೆಸ್ಕೊಡ್ಬೇಕಂತ ಮನವಿ ಮಾಡ್ಕೊಳ್ತಾರೆ. ಬನ್ನಿ, ಬಿಚ್ಚಿ ಅವ್ರ ಕೈಗೆ ಕೊಡ್ತೀವಲ್ಲ, ನೀವು ಒಟ್ಟಿಗೆ ರಾಷ್ಟ್ರಗೀತೆ ಶುರು ಕರ್. ಕಾಶನ ಇರುತ್ತೆ, ಆಜ್ಞೆ ಆಜ್ಞೆ ಹೇಳಿದಾಗ ನೀವು ಧ್ವಜವನ್ನ ಹಾ, ನಾನು ಹೇಳ್ತೀನಿ ಹೇಳ್ತೀನಿ ಆ ಅವ್ರ ಕೈಗೆ ನಾವು ಕೊಟ್ಟಿದ್ವಿ. ಈ ದಾರ ಬಿಗಿಯಾಗಿ ಇಟ್ಕೊಂಡಿರ್ಬೇಕು, ಇಲ್ಲ ಅಂದ್ರೆ ಬಾವುಟ ಕೆಳಗೆ ಬರುತ್ತೆ. ಅವ್ರಿಗೆ ಹೇಳ್ಕೊಡ್ಬೇಕು, ನಾವು ಹೇಳಿದ ಕಾಶನ್ಗೆ ನೀವು ಎಳಿಬೇಕು ಅಂತ. ರಾಷ್ಟ್ರೀಯ ಸಲಾಮಿ ದೇಗ ಸಲಾಮಿಯಾಮ್ ಜೈ ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ.
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಸ ಮಾಗೆ ಗಾಯೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಛೀ. ಅವ್ರು ಕರ್ಕೊಂಡೆ ಹಿಂಗೆ ಇಟ್ಕೊಂಡಿರ್ತ ಅನ್ಕೊಳ್ಳಿ, ಅವ್ರು ಆ ರಾಷ್ಟ್ರಗೀತೆ ಹೇಳೋವರೆಗೂ ಸುಡಿ ಬಿಸಿಲಿಗೆ ಏನಾದರೂ ಇವನಿಗೆ ಸುತ್ತ ಏನಾದರೂ ಬಂದೋ, ತಲೆ ಸುತ್ತೋ, ಇನ್ನೊಂದು ಮತ್ತೊಂದು ಇವನು ಬಿದ್ದೋಗ್ಬಿಟ್ರೆ ಅದು ಬಂದ್ಬಿಡ್ತದೆ. ಆ ನಿಟ್ಟಿನಲ್ಲಿ ಧ್ವಜರಕ್ಷಕನು ರಾಷ್ಟ್ರಗೀತೆ ಹೇಳೋಷ್ಟರಲ್ಲಿ ಈ ನಾಟು ಮೂರು ನಾಟು ಹಾಕಿ ಮೂರು ನಾಟು ಹಾಕಿ ಇವರು ರಾಷ್ಟ್ರಗೀತೆ ಹೇಳ್ಕೊಂಡು ಆ ಅವ್ರ ಸ್ಥಿತಿಗೆ ಬರಬೇಕು ಅಂತ. ಇದು ಧ್ವಜವನ್ನು ಆರಿಸುವಂತಹ ಆರೋಹಣ ನಿಯಮ. ಈಗ ಆರೋಹಣ ಏರಿಸ್ಬಿಟ್ಟಿದ್ದೀವಿ, ಅವರೋಹಣ ಏನು ಮಾಡಿಸ್ಬೇಕು ಹೆಂಗೆ?
ಸೇಮ್ ಅದೇ ಥರನೇ ನಾವು ರಾಷ್ಟ್ರಗೀತೆ ಹೇಳುವಷ್ಟರಲ್ಲಿ ಧ್ವಜವನ್ನು ಇಳಿಸ್ಬೇಕು. ಬನ್ನಿ ಮೇಡಮ್. ಈಗ ಅದೇ ಸೇಮ್ ಕಾಶನ್ಗೆ ಮೇಡಮ್ಮ ಅವರು ಇಳಿಸ್ತಾರೆ. ರಾಷ್ಟ್ರಗೀತೆ ಹೇಳೋಷ್ಟರಲ್ಲಿ ಕೆಳಗೆ ಬರ್ಬೇಕು. ರಾಷ್ಟ್ರೀಯ ಸಲಾಮಿದಾಗ ಸಲಾಮಿಯಾಮ್ ದೇ ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ,
Punjab Sindhu Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಸ ಮಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಬೆಳಗ್ಗೆ ಆರಿಸ್ಬೇಕು, ಸಂಜೆ ಬಿಚ್ಚಬೇಕು ಅಂತ. ಅವರು ಮೂರು ಧ್ವಜನ ಒಂದು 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 ಸರ್ತಿ ಖರೀದಿಸಿ ಕಟ್ಟಿದ್ದೀವಿ. ಮಳೆ ಬಂತು, ನೆಂದೋಯ್ತು, ಅದನ್ನು ನೆರಳಲ್ಲಿ ಒಣಗಿಸ್ಕೊಳ್ಳಿ. ಮಾರನೇ ದಿವಸ ಅಷ್ಟೊತ್ತಿಗೆ ಅದು ಒಣಗಿಲ್ಲ, ಇನ್ನೊಂದು ಕಟ್ಟು.
ಹೌದಾ? ಹ್ಮ್. ಎರಡು ಸರಿಯಾಗಿ ಬರ್ಲಿ.
ಹರೀಶ್ ಕರೆಕ್ಟ್ ಮಾಡ್ದ. ಹ್ಞೂ ಹಾಂ ಮಡ್ಚು ಮಡ್ಚು
ಏಯ್,
ಮಡ್ಚಾನೆ. ಈಗ ನೀನು ಮಡ್ಚ್ಬೇಡಿ ಇರಪ್ಪ, ನೀನು ಫುಲ್ ಫಾಸ್ಟೇ.
ಇದು
ಎಸ್ ಎಸ್ ನಿಂತ್ಕೊ, ಬಾ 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 ಬಾ. ಇದನ್ನು ಕಟ್ಟಕ್ಕೆ ಮಡ್ಚಿದ್ದೆ. ಇಲ್ಲಿ ಮತ್ತೆ ಬಾ. ಇದನ್ನ ಕಟ್ಟಕ್ಕೆ ಮಡ್ಚಿದ್ದೆ. ಈಗ ವಾಪಸ್ ಮಾಡ್ತಾ ಇದ್ವಲ್ಲ, ಇಟ್ಕೊಳ್ರಿ, ವಾಪಸ್ ಮಾಡ್ತಾ ಇದ್ದೀವಿ. ಅರ್ಧಕ್ಕೆ ಮಡಚಿ. ಇದು ಎತ್ತಿಡುವಾಗ ಮಡಚುವಂಥದ್ದು. ಇದನ್ನ ಅರ್ಧ ಮಾಡಿ. ಹಾಂ, ಎರಡು ಕೈಯಲ್ಲಿ ಈ ಅಪ್ಪನಿಗೆ ಎರಡು ಕೈಯಲ್ಲಿ ಕೊಡು. ಇರ್ಲಿ, ಅಷ್ಟು ಸಾಕಷ್ಟು. ಹಾಂ, ಎರಡು ಕೈಯಲ್ಲಿ ಅಪ್ಪನ ಕೊಡು. ನೀನು ಎದೆ ಮೇಲೆ ಇಟ್ಕೋ, ಸೆಲ್ಯೂಟ್ ಹಾಕು. ಹಾಂ, ನೀನು ಎರಡು ಕೈಯಲ್ಲಿ ಹಾಕು. ಒಂದು ಕೈ ಇಟ್ಕೋ ಇಲ್ಲೇ. ಹಾಂ, ನೀನು ಎರಡು ಕೈಯಲ್ಲಿ ಹಾಕಿ ಕೊಡು. ಹಾಂ, ನೀನು ಎಡಗಡೆ ಇಟ್ಕೋ ಇಲ್ಲಿ.
ಏಯ್.
ಯಾ.
ಶೆಲಟ. ಹಾಂ, ಮೇಡಮ್ ಕಡೆ ತಿರುಗಿ ನೀನು ಹೋಗು. ಮೇಡಮ್ ಶೆಲಟ, ಒಂದೆಜ್ಜೆ ಮುಂದೆ ಬಾ. ಎರಡು ಕೈಲಿ ಕೊಡು ಮೇಡಮ್. ಕಾರ್ಯಕ್ರಮ ಮುಕ್ತಾಯವಾಗಿದೆ. ಧ್ವಜ ನಿಮ್ಮ ನಿಮಗೆ ಒಪ್ಪಿಸ್ತಾ ಇದ್ದೀವಿ ಅಂತ.